ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಇವತ್ತು ಬೆಂಗಳೂರಿನ ಬಾಡಿಗೆ ಮನೆಯಲ್ಲಿ ಎಸ್ ಎಚ್ ಟಿ ಅವರೊಂದು ತಪಾಸಣೆ ಮಾಡ್ತಾಯಿದ್ದಾರೆ ಹಾಜರು ಮಾಡ್ತಾಯಿದ್ದಾರೆ ಎಲ್ಲರಿಗೂ ಗೊತ್ತಿರುವ ವಿಷಯನೇ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಜನಗಳನ್ನು ಊತ್ತಾಕಿರೋ ಪಕ್ಷಣದಲ್ಲಿ ಭೀಮಾ ಎಂಬುವರು ಬಂದು ಏನವನ್ನು ಎತ್ತಿ ತೆಗೆದುಕೊಡ್ತೀನಿ ಎಂಬ ಒಂದು ವಿಷಯದಲ್ಲಿ ತನಿಖೆ ಆಗ್ತಾಯಿದೆ ಇಂಥ ಸಂದರ್ಭದಲ್ಲಿ ಭೀಮನ ಪರಿಚಯ ಆಗಿರೋದು ಏಪ್ರಿಲ್ ತಿಂಗಳು ಅಂದರೆ ಒಂದು ಐದು ತಿಂಗಳ ಹಿಂದೆ ನನಗೆ ಪರಿಚಯ ಆಗಿರೋದು ಪರಿಚಯ ಆಗಿ ಅಂದರೆ ವಕೀಲ ಹತ್ರ ಕರ್ಕೊಂಡು ಹೋಗ್ಬೇಕಿತ್ತು ಅದೇ ಥರ ವಕೀಲ ಹತ್ರ ಕರ್ಕೊಂಡು ಹೋದೆ ವಕೀಲ ಹತ್ರ ಬಿಟ್ಟೆ ಅವತ್ತು ನೈಟು ಒಂದೆರಡು ದಿನ ಉಳಲಿಕ್ಕೆ ನನ್ನ ಮನೆ ವ್ಯವಸ್ಥೆ ಮಾಡಿದೆ ಆನಂತರ ವಕೀಲಂದರೆ ಸುಪ್ರಿ ಸರ್ವೋಚ್ಛ ನ್ಯಾಯಾಲಯಕ್ಕೆ ಏನೋ ಒಂದು ದಾಖಲೆನೆಲ್ಲ ತಯಾರು ಮಾಡಿಕೊಡ್ಬೇಕಿತ್ತು ಅದರ ಪ್ರಕಾರವಾಗಿ ವಕೀಲ ಹತ್ರ ಬಂದು ಹೋಗ್ತಾ ಇದ್ದ ಮೊದಲನೇ ಸಾರಿ ಬಂದ ಎರಡು ದಿನ ಇದ್ದ ಹೋದ ತಿರ್ಗಾ ಬಂದಿದ್ದ ವಕೀಲ ಹತ್ರ ಬಂದು ತಿರ್ಗಾ ಹೋದ ಮೂರನೇ ಸರಿ ಬರುವಾಗ ಮೂರನೇ ಸಾರಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೇಕಿತ್ತು ಆ ಹೋಗುವಾಗ ಆ ಒಂದು ಬ್ಯಾಗ್ ಹಿಡ್ಕೊಂಡು ಬಂದ ಅದರಲ್ಲಿ ಒಂದು ಮೆಟೀರಿಯಲ್ ಇತ್ತು ಆ ಮೆಟೀರಿಯಲನ್ನು ನಾನು ಬೆಂಗಳೂರಿಂದ ಡೆಲ್ಲಿಗೆ ಸಾಗಿಸಿ ಡೆಲ್ಲಿಯಿಂದ ಮಂಗಳೂರಿಗೆ ಸಾಗಿಸ್ದೆ ಅಂದರೆ ಮಂಗಳೂರಲ್ಲಿ ಪ್ರಕರಣ ದಾಖಲಾಗ್ತಾಯಿದೆ ಆವಾಗ ಮಂಗಳೂರಲ್ಲಿ ಎಸ್ ಪಿ ಆಫೀಸ್ಗೆ ಎಸ್ ಪಿ ತೋರಿಸಬೇಕು ಎಂಬ ಉದ್ದೇಶದಿಂದ ಆ ಮೆಟೀರಿಯಲನ್ನು ಮಂಗಳೂರಿಗೆ ತಂದಿದ್ದೆ ಈ ಒಂದು ಪ್ರಕರಣದಲ್ಲಿ ನನ್ನ ಮನೆಯಲ್ಲಿ ಎರಡು ಉಳಿದೋದಕ್ಕೂ ಆ ಮೆಟೀರಿಯಲ್ ತಂದು ಆ ಡೆಲ್ಲಿಗೆ ಹೋಗಿ ಮಂಗಳೂರಿಗೆ ಬಂದದಕ್ಕೆ ಇವತ್ತು ಒಂದು ಎಸ್ ಐ ಟಿ ತನಿಖೆ ಆಗ್ತಾ ಇದೆ ಎಸ್ ತನಿಖೆ ಸಂತೋಷವಾಗಿ ಸ್ವೀಕರಿಸ್ತೀವಿ ಅಂದರೆ ಸತ್ಯ ಅಡಗಿದೆ ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ದೇವಸ್ಥಾನ ತ್ಯಾಜ್ಯವಾದ ಮಾಡಲಿಕ್ಕೆ ಇನ್ನೊಬ್ಬರ ವ್ಯಕ್ತಿ ವಿರುದ್ಧ ಅಲ್ಲ ಆದರೆ ಅತ್ಯಾಚಾರಿಗಳು ಕೊಲೆಗಡುಕರು ಭೂಕಬಳಿಕೆ ಇಂಥ ದೇಶದ್ರೋಹಿ ಕೃತ್ಯ ಮಾಡುವಂಥ ಅವರ ವಿರುದ್ಧವಾಗಿ ನಮ್ಮ ಹೋರಾಟ ಆಗಿರುತ್ತದೆ ಅದಕ್ಕೆ ಈ ನನ್ನ ನನ್ನ ನಮ್ಮ ಮಾಧ್ಯಮವರಿಗೆ ಒಂದು ವಿನಂತಿ ನೋಡಿ ಸತ್ಯ ಇದೆ ಸತ್ಯ ಮೇಲೆ ದೊಡ್ಡ ಬಂಡೆ ಇಟ್ಟಿದ್ದೀವಿ ಅದರ ಮೇಲೆ ನಿಂತು ಯಾರೂ ತುಳಿಬೇಡಿ ಎಲ್ಲರೂ ಸೇರಿ ಆ ಸತ್ಯವನ್ನು ಹೊರಗೆ ತರುವ ಕೆಲಸ ಮಾಡೋಣ ಎಂದು ಈ ಮೂಲಕ ಕೇಳ್ತಾ ಇದ್ದೀವಿ ಇವಾಗ ನಾವು ಇಡ್ಲಿ ಹೋಗಿ ತಂದಿದ್ದೀವಿ ಹೌದು ಅದರ ತನಿಖೆ ಕಾನೂನು ಪ್ರಕಾರ ನಡೀತಿದೆ ಅದಕ್ಕೆಲ್ಲ ಸಹಕರಿಸ್ತೀವಿ ನಾನು ಯಾವುದೇ ರೀತಿಯಲ್ಲಿ ಓಡಿ ಹೋಗಿಲ್ಲ ನಾನು ಬೆಳ್ತಂಗಡಿಯಲ್ಲಿ ಇದ್ದೇನೆ ಆದಷ್ಟು ಬೇಗ ನಾನು ಬೆಳ್ತಂಗಡಿ ಠಾಣೆ ಹತ್ರ ಹೋಗ್ಬೇಕು ಎಸ್ ಐ ಟಿ ಕರೆದರೆ ಅದಕ್ಕೂ ಹೋಗ್ತೀನಿ ಎಸ್ ಐ ಟಿ ಯಾರ್ದು ಮಾಹಿತಿ ಕೊಡದೆ ಬೆಂಗ್ಳೂರಿಗೆ ಬಂದಿದ್ದಾರೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಇವತ್ತು ಬೆಂಗಳೂರಿನ ಬಾಡಿಗೆ ಮನೆಯಲ್ಲಿ ಎಸ್ ಐ ಅವರೊಂದು ತಪಾಸಣೆ ಮಾಡ್ತಾ ಇದ್ದಾರೆ ಮಾಡ್ತಾಯಿದ್ದಾರೆ ಮಾಡ್ತಾ ಇದ್ದಾರೆ ಎಲ್ಲರೂ ಗೊತ್ತಿರುವ ವಿಷಯನೇ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಯನಗಳನ್ನು ಊತಾಕಿರೋ ಪ್ರಕರಣದಲ್ಲಿ ಭೀಮಾ ಎಂಬವರು ಬಂದು ಎನವನ್ನು ಎತ್ತ ತೆಗೆದುಕೊಡ್ತೇನೆ ಎಂಬ ಒಂದು ವಿಷಯದಲ್ಲಿ ತನಿಖೆ ಆಗ್ತಾಯಿದೆ ಇಂಥ ಸಂದರ್ಭದಲ್ಲಿ ಭೀಮನ ಪರಿಚಯ ಆಗಿರೋದು ಏಪ್ರಿಲ್ ತಿಂಗಳು ಅಂದರೆ ಒಂದು ಐದು ತಿಂಗಳ ಹಿಂದೆ ನನಗೆ ಪರಿಚಯ ಆಗಿರೋದು ಪರಿಚಯ ಆಗಿ ಅಂದರೆ ವಕೀಲ ಹತ್ರ ಕರ್ಕೊಂಡು ಹೋಗಬೇಕಿತ್ತು ಅದೇ ಥರ ವಕೀಲ ಹತ್ರ ಕರ್ಕೊಂಡು ಹೋದೆ ವಕೀಲ ಹತ್ರ ಬಿಟ್ಟೆ ಅವತ್ತು ನೈಟು ಒಂದೆರಡು ದಿನ ಉಳಲಿಕ್ಕೆ ನನ್ನ ಮನೆ ವ್ಯವಸ್ಥೆ ಮಾಡಿದೆ ಆನಂತರ ವಕೀಲಂದರೆ ಸುಪ್ರೀ ಸರ್ವೋಚ್ಚ ನ್ಯಾಯಾಲಯಕ್ಕೆ ಏನೋ ಒಂದು ದಾಖಲೆನೆಲ್ಲ ತಯಾರು ಮಾಡಿಕೊಡ್ಬೇಕಿತ್ತು ಅದರ ಪ್ರಕಾರವಾಗಿ ವಕೀಲ ಹತ್ರ ಬಂದು ಹೋಗ್ತಾ ಇದ್ದ ಮೊದಲನೇ ಸಾರಿ ಬಂದ ಎರಡು ದಿನ ಇದ್ದ ಹೋದ ತಿರ್ಗಾ ಬಂದಿದ್ದ ವಕೀಲ ಹತ್ರ ಬಂದು ತಿರ್ಗಾ ಹೋದ ಮೂರನೇ ಸರಿ ಬರುವಾಗ ಮೂರನೇ ಸರಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೇಕಿತ್ತು ಆ ಹೋಗುವಾಗ ಆ ಒಂದು ಬ್ಯಾಗ್ ಹಿಡ್ಕೊಂಡು ಬಂದ ಅದರಲ್ಲಿ ಒಂದು ಮೆಟೀರಿಯಲ್ ಇತ್ತು ಆ ಮೆಟೀರಿಯಲನ್ನು ನಾನು ಬೆಂಗಳೂರಿಂದ ಡೆಲ್ಲಿಗೆ ಸಾಯಿಸಿ ಡೆಲ್ಲಿಯಿಂದ ಮಂಗಳೂರಿಗೆ ಸಾಗಿಸ್ತೇನೆ ಅಂದರೆ ಮಂಗಳೂರಲ್ಲಿ ಪ್ರಕರಣ ದಾಖಲಾಗ್ತಾಯಿದೆ ಆವಾಗ ಮಂಗಳೂರಲ್ಲಿ ಎಸ್ ಪಿ ಆಫೀಸ್ಗೆ ಎಸ್ ಪಿ ತೋರಿಸಬೇಕು ಎಂಬ ಉದ್ದೇಶದಿಂದ ಆ ಮೆಟೀರಿಯಲನ್ನು ಮಂಗಳೂರು ತಂದಿದ್ದೆ ಈ ಒಂದು ಪ್ರಕರಣದಲ್ಲಿ ನನ್ನ ಮನೆಯಲ್ಲಿ ಎರಡು ಉಳಿದುದಕ್ಕೂ ಆ ಮೆಟೀರಿಯಲ್ ತಂದು ಆ ಡೆಲ್ಲಿಗೆ ಹೋಗಿ ಮಂಗಳೂರಿಗೆ ಬಂದದಕ್ಕೆ ಇವತ್ತು ಒಂದು ಎಸ್ ಐ ಟಿ ತನಿಖೆ ಆಗ್ತಾಯಿದೆ ಆ ಎಸ್ ಐ ಟಿ ತನಿಖೆ ಸಂತೋಷವಾಗಿ ಸ್ವೀಕರಿಸ್ತೀವಿ ಅಂದರೆ ಸತ್ಯ ಅಡಗಿದೆ ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ದೇವಸ್ಥಾನದ ತ್ಯಜಾವಧಿ ಮಾಡಲಿಕ್ಕೆ ಇನ್ನೊಬ್ಬರ ವ್ಯಕ್ತಿ ವಿರುದ್ಧ ಅಲ್ಲ ಆದರೆ ಅತ್ಯಾಚಾರಿಗಳು ಕೊಲೆಗಡುಕರು ಭೂಕಬಳಿಕೆ ಇಂಥ ದೇಶದ್ರೋಹಿ ಕೃತ್ಯ ಮಾಡುವಂಥ ಅವರ ವಿರುದ್ಧವಾಗಿ ನಮ್ಮ ಹೋರಾಟ ಆಗಿರುತ್ತದೆ ಅದಕ್ಕೆ ಈ ನನ್ನ ನಮ್ಮ ಮಾಧ್ಯಮವರಿಗೆ ಒಂದು ವಿನಂತಿ ನೋಡಿ ಸತ್ಯ ಇದೆ ಸತ್ಯ ಮೇಲೆ ದೊಡ್ಡ ಬಂಡೆ ಇಟ್ಟಿದ್ದೀವಿ ಅದರ ಮೇಲೆ ನಿಂತು ಯಾರೋ ತುಳಿಬೇಡಿ ಎಲ್ಲರೂ ಸೇರಿ ಆ ಸತ್ಯವನ್ನು ಹೊರಗೆ ತರುವ ಕೆಲಸ ಮಾಡೋಣ ಎಂದು ಈ ಮೂಲಕ ಕೇಳ್ತಾ ಇದ್ದೀವಿ ಇವಾಗ ನಾವು ಇಡ್ಲಿ ಹೋಗಿ ತಂದಿದ್ದೀವಿ ಹೌದು ಅದರ ತನಿಖೆ ಕಾನೂನು ಪ್ರಕಾರ ನಡೀತಿದೆ ಅದಕ್ಕೆಲ್ಲ ಸಹಕರಿಸ್ತೀವಿ ನಾನು ಯಾವುದೇ ರೀತಿಯಲ್ಲಿ ಓಡಿ ಹೋಗಿಲ್ಲ ನಾನು ಬೆಳ್ತಂಗಡಿಯಲ್ಲಿ ಇದ್ದೇನೆ ಆದಷ್ಟು ಬೇಗ ನಾನು ಬೆಳ್ತಂಗಡಿ ಠಾಣೆ ಹತ್ರ ಹೋಗಬೇಕು ಎಸ್ ಐ ಟಿ ಕರೆದರೆ ಅದಕ್ಕೂ ಹೋಗ್ತೀನಿ ಎಸ್ ಐ ಟಿ ಯಾರ್ದು ಮಾಹಿತಿ ಕೊಡದೆ ಬೆಂಗಳೂರಿಗೆ ಬಂದಿದ್ದಾರೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ ಎಲ್ಲ ನಮ್ಮ ಸೌಜನ್ಯ ಪರ ಹೋರಾಟ ನಮಸ್ತೆ ಇವತ್ತು ಬೆಂಗಳೂರಿನ ಬಾಡಿಗೆ ಮನೆಯಲ್ಲಿ ಎಸ್ ಐ ಟಿಯವರೊಂದು ತಪಾಸಣೆ ಮಾಡ್ತಾಯಿದ್ದಾರೆ ಇದ್ದಾರೆ ಹಾಜರು ಮಾಡ್ತಾ ಇದ್ದಾರೆ ಎಲ್ಲರಿಗೂ ಗೊತ್ತಿರುವ ವಿಷಯನೇ ಧರ್ಮಸ್ಥಳ ಗ್ರಾಮದಲ್ಲಿ ನೂರಾರು ಜನಗಳನ್ನು ಹುರ್ತಾಕಿರೋ ಪ್ರಕರಣದಲ್ಲಿ ಭೀಮಾ ಎಂಬವರು ಬಂದು ಏನವನ್ನು ಎತ್ತಿ ತೆಗೆದುಕೊಡ್ತೀನಿ ಎಂಬ ಒಂದು ವಿಷಯದಲ್ಲಿ ತನಿಖೆ ಆಗ್ತಾಯಿದೆ ಇಂಥ ಸಂದರ್ಭದಲ್ಲಿ ಭೀಮನ ಪರಿಚಯ ಆಗಿರೋದು ಏಪ್ರಿಲ್ ತಿಂಗಳು ಅಂದರೆ ಒಂದು ಐದು ತಿಂಗಳ ಹಿಂದೆ ನನಗೆ ಪರಿಚಯ ಆಗಿರೋದು ಪರಿಚಯ ಆಗಿ ಅಂದರೆ ವಕೀಲ ಹತ್ರ ಕರ್ಕೊಂಡು ಹೋಗಬೇಕಿತ್ತು ಅದೇ ಥರ ವಕೀಲ ಹತ್ರ ಕರ್ಕೊಂಡು ಹೋದೆ ವಕೀಲ ಹತ್ರ ಬಿಟ್ಟೆ ಅವತ್ತು ನೈಟು ಒಂದೆರಡು ದಿನ ಉಳ್ಳಿಕ್ಕೆ ನನ್ನ ಮನೆ ವ್ಯವಸ್ಥೆ ಮಾಡಿದೆ ಆ ನಂತರ ಇವಾಗ ಸುಪ್ ಸರ್ವೋಚ್ಚ ನ್ಯಾಯಾಲಯಕ್ಕೆ ಏನೊಂದು ದಾಖಲೆನೆಲ್ಲ ತಯಾರು ಮಾಡಿಕೊಡ್ಬೇಕಿತ್ತು ಅದರ ಪ್ರಕಾರವಾಗಿ ವಕೀಲ ಹತ್ರ ಬಂದು ಹೋಗ್ತಾ ಇದ್ದ ಮೊದಲನೇ ಸಾರಿ ಬಂದ ಎರಡು ದಿನ ಇದ್ದ ಹೋದ ತಿರ್ಗಾ ಬಂದಿದ್ದ ವಕೀಲ ಹತ್ರ ಬಂದು ತಿರ್ಗಾ ಹೋದ ಮೂರನೇ ಸರಿ ಬರುವಾಗ ಮೂರನೇ ಸರಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ಬೇಕಿತ್ತು ಆ ಹೋಗುವಾಗ ಆ ಒಂದು ಬ್ಯಾಗ್ ಹಿಡ್ಕೊಂಡು ಬಂದ ಅದರಲ್ಲಿ ಒಂದು ಮೆಟೀರಿಯಲ್ ಇತ್ತು ಆ ಮೆಟೀರಿಯಲನ್ನು ನಾನು ಬೆಂಗಳೂರಿಂದ ಡೆಲ್ಲಿಗೆ ಸಾಯಿಸಿ ಡೆಲ್ಲಿಯಿಂದ ಮಂಗಳೂರಿಗೆ ಸಾಗಿಸ್ತೇನೆ ಅಂದರೆ ಮಂಗಳೂರಲ್ಲಿ ಪ್ರಕರಣ ಇದೆ ಆವಾಗ ಮಂಗಳೂರಲ್ಲಿ ಎಸ್ ಪಿ ಆಫೀಸ್ಗೆ ಎಸ್ ಪಿ ತೋರಿಸಬೇಕು ಎಂಬ ಉದ್ದೇಶದಿಂದ ಆ ಮೆಟೀರಿಯಲನ್ನು ಮಂಗಳೂರು ತಂದಿದ್ದೆ ಈ ಒಂದು ಪ್ರಕರಣದಲ್ಲಿ ನನ್ನ ಮನೆಯಲ್ಲಿ ಎರಡು ಉಳಿದುದಕ್ಕೂ ಆ ಮೆಟೀರಿಯಲ್ ತಂದು ಆ ಡೆಲ್ಲಿಗೆ ಹೋಗಿ ಮಂಗಳೂರಿಗೆ ಬಂದದಕ್ಕೆ ಇವತ್ತು ಒಂದು ಎಸ್ ಐ ಟಿ ತನಿಖೆ ಆಗ್ತಾಯಿದೆ ಆ ಎಸ್ ಐ ಟಿ ತನಿಖೆ ಸಂತೋಷವಾಗಿ ಸ್ವೀಕರಿಸ್ತೀವಿ ಅಂದರೆ ಸತ್ಯ ಅಡಗಿದೆ ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ದೇವಸ್ಥಾನದ ತ್ಯಾಜಾವಧಿ ಮಾಡಲಿಕ್ಕೆ ಇನ್ನೊಬ್ಬರ ವ್ಯಕ್ತಿ ವಿರುದ್ಧ ಅಲ್ಲ ಆದರೆ ಅತ್ಯಾಚಾರಿಗಳು ಕೊಲೆಗಡುಕರು ಭೂಕಬಳಿಕೆ ಇಂಥ ದೇಶದ್ರೋಹಿ ಕೃತ್ಯ ಮಾಡುವಂಥ ಅವರ ವಿರುದ್ಧಾಗಿ ನಮ್ಮ ಹೋರಾಟ ಆಗಿರುತ್ತದೆ ಅದಕ್ಕೆ ಈ ನನ್ನ ನಮ್ಮ ಮಾಧ್ಯಮವರಿಗೆ ಒಂದು ವಿನಂತಿ ನೋಡಿ ಸತ್ಯ ಇದೆ ಸತ್ಯ ಮೇಲೆ ದೊಡ್ಡ ಬಂಡೆ ಇಟ್ಟಿದ್ದೀವಿ ಅದರ ಮೇಲೆ ನಿಂತು ಯಾರೋ ತುಳಿಬೇಡಿ ಎಲ್ಲರೂ ಸೇರಿ ಆ ಸತ್ಯವನ್ನು ಹೊರಗೆ ತರುವ ಕೆಲಸ ಮಾಡೋಣ ಎಂದು ಈ ಮೂಲಕ ಕೇಳ್ತಾ ಇದ್ದೀವಿ ಇವಾಗ ನಾವು ಇಡ್ಲಿ ಹೋಗಿ ತಂದಿದ್ವಿ ಹೌದು ಅದರ ತನಿಖೆ ಕಾನೂನು ಪ್ರಕಾರ ನಡೀತಿದೆ ಅದಕ್ಕೆಲ್ಲ ಸಹಕರಿಸ್ತೀವಿ ನಾನು ಯಾವುದೇ ರೀತಿಯಲ್ಲಿ ಓಡಿ ಹೋಗಿಲ್ಲ ನಾನು ಇದ್ದೇನೆ ಆದಷ್ಟು ಬೇಗ ನಾನು ಬೆಳ್ತಂಗಡಿ ಠಾಣೆ ಹತ್ರ ಹೋಗಬೇಕು ಎಸ್ ಐ ಟಿ ಕರೆದರೆ ಅದಕ್ಕೂ ಹೋಗ್ತೀನಿ ಎಸ್ ಐ ಟಿ ಯಾರು ಮಾಹಿತಿ ಕೊಡದೆ ಬ್ಯಾಂಗ್ಳೂರು ಬಂದಿದ್ದಾರೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ